ಹಾಯ್ ಫ್ರೆಂಡ್ಸ್, ಏನು ಗೊತ್ತಾ, ಯಾವಾಗಲೂ ನಾನು ವಿಡಿಯೋ ಎಂಡ್ ಆಗೋತ್ತಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲ್ಲ. ಅದಕ್ಕೆ ಈ ಮ್ಯಾಸ್ಟಿಕ್ಕಿಂದ ಇವತ್ತು ನಾನು ನಿಮಗೆ ಸಬ್ಸ್ಕ್ರೈಬ್ ಹೇಳಬೇಕು ಅನ್ನೋದಕ್ಕೋಸ್ಕರವಾಗಿ ಇದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಇದು ಹೇಗೆ ಬರುತ್ತೆ ಅನ್ನೋದು. ಫಟಾಫಟ್ ಸ್ಟಾರ್ಟ್ ಮಾಡ್ತೀನಿ. ಬೇಗ ಬೇಗ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾನು ಮಾಡ್ತೀನಿ ಇದನ್ನು. ನಿಮಗೆ ಯಾರಿಗಾದರೆ ನರ್ವಸ್ ಪ್ರಾಬ್ಲಮ್ ಯಾರಿಗಿರುತ್ತೆ, ಇದರಲ್ಲಿ ಟ್ರೈ ಮಾಡಿ. ನೀವು ಏನಾದರೂ ಬರೆಯೋಕ್ಕೆ ಇಲ್ಲ ಜೋಡ್ಸೋಕ್ಕೆ ನಿಜವಾಗ್ಲೂ ನಿಮಗೆ ಒಂದು ಆಯಿತಾ ನರ್ವ್ ಪ್ರಾಬ್ಲಮ್ ಇರುತ್ತಲ್ವಾ, ಅಂದರೆ ನರ್ವಸ್ನೆಸ್, ಅಂದರೆ ಕೈಯೆಲ್ಲ ನಡುಗುತ್ತೆ ನೋಡಿ, ಆ ಥರದವ್ರು ಇದನ್ನೆಲ್ಲ ಟ್ರೈ ಮಾಡಿ ಆಯಿತಾ. ನಾನಿವಾಗ ಆದಷ್ಟು ಬೇಗ ನಾನು ಜೋಡ್ಸೋಕ್ಕೆ ಟ್ರೈ ಮಾಡ್ತೀನಿ. ನಾನು ಅಂದರೆ ಇದರ ಮ್ಯಾಚ್ ಬ್ಯಾಕ್ ಸ್ಟಿಕ್ಕಲ್ಲಿ ಸುಮ್ಮನೆ ಕೂತಾಗ ಏನಾದರೂ ಒಂದು ಮಾಡ್ತಾ ಇರ್ತೀನಿ ಯಾವಾಗ್ಲೂ. ಹಾಗೆ ಇವತ್ತು ಒಂದು ಐಡಿಯಾ ಬಂತು, ಓಕೆ ಮಾಡೋಣ ಅಂತ. ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನು ನಿಮಗೇನು ಪ್ರಾಬ್ಲಮ್ ಇಲ್ಲ. ನಾನು ಇದನ್ನು ಟ್ರೈ ಮಾಡ್ತಾ ಇರ್ತೀನಿ ಯಾವಾಗಲೂ, ಯಾಕೆ ಅಂತಂದರೆ ಓಕೆ, ಜೋ ರೆಡಿ ಆಯಿತು. ತುಂಬ ಪೇಷನ್ಸನ್ನು ಚೆಕ್ ಮಾಡೋ ಅಂಥ ಕೆಲವೊಂದು ಗೇಮ್ಸ್ ಇದ್ದಾವೆ, ಅದನ್ನು ಟ್ರೈ ಮಾಡಿ ನೀವು. ನಾನು ಟ್ರೈ ಮಾಡ್ತಾ ಇರ್ತೀನಿ. ಯಾಕೆಂದರೆ ಲೈಫಲ್ಲಿ ಪೇಷನ್ಸ್ ಅಂದರೆ ತಾಳ್ಮೆ ತುಂಬ ಮುಖ್ಯ, ಅದು ಎಲ್ಲರಿಗೂ ಅಷ್ಟೇ. ಯಾಕೆಂದರೆ ಕೆಲವೊಂದು ಸರಿ ತಾಳ್ಮೆ ಕಳ್ಕೊಂಡಾಗ ಕೆಲವೊಂದು ಅನಾಹುತಗಳಾಗ್ತವೆ. ಅದು ಒಳ್ಳೇದಕ್ಕೋ ಕೆಟ್ಟದಕ್ಕೋ ಗೊತ್ತಿಲ್ಲ. ಅದನ್ನು ಜನ ನಾವು ಒಳ್ಳೇದು ಮಾಡಿದ್ದೀವಿ ಅನ್ನಲ್ಲ, ನಮ್ಮ ತಾಳ್ಮೆಯಿಂದ ಆಯಿತಾ ನಾವು ಕೆಲವೊಂದು ಕೆಲಸಗಳು ಮಾಡಬೇಕಾಗುತ್ತೆ. ನಾವು ನಮ್ಮ ಸಿಟ್ಟಿನಿಂದ ಇನ್ನೊಬ್ರಿಗೆ ಒಳ್ಳೇದನ್ನೇ ಮಾಡೋಕ್ಕೋದ್ರೂ ನಾಳೆ ಅದು ನಮಗೆ ಕೆಟ್ಟದಾಗೆ ಪರಿಣಮಿಸುತ್ತೆ. ಅವರೇ ಹೇಳ್ತಾರೆ ನಮಗೆ ಸ್ವಲ್ಪ ತಾಳ್ಮೆ ತಗೋಬೇಕಿತ್ತು ಅಂತ ಅವರೇ ನಮಗೆ ಅಡ್ವೈಸ್ ಮಾಡೋಕ್ಕೆ ಬರ್ತಾರೆ. ಹಾಗಾಗಿ ಕೆಲವೊಂದು ಕೆಲಸಗಳಲ್ಲಿ ನಿಜವಾಗ್ಲೂ ತಾಳ್ಮೆ ತುಂಬ ಮುಖ್ಯ. ನಾನು ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನಿಮಗೆ ಅರ್ಥ ಆಗಿರುತ್ತೆ. ನಾವು ಅವ್ರ ಫ್ಯಾನ್ ಆಗಿರೋದ್ರಿಂದ ಕೆಲವೊಂದು ವಿಷಯಗಳು ನಮಗೆ ಹೇಳ್ಬೇಕು ಅನ್ಸಿದ್ರು ನಾವು ಹೇಳಲ್ಲ. ಯಾಕೆ ಅಂದರೆ ಸ್ವಲ್ಪ ತಾಳ್ಮೆಯಿಂದ ವರ್ತಿಸ್ತೀವಿ. ಯಾಕೆ ಅಂತಂದರೆ ಇಲ್ಲಿ ಕೆಲವೊಂದು ವಿಷಯಗಳು ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ ನಾವು ಏನೇ ಮಾತಾಡೋಕ್ಕೋದ್ರೂ ತಪ್ಪಾಗುತ್ತೆ. ಹಾಗಾಗಿ ಟೈಮ್ ಬರುತ್ತೆ, ನಾವು ಮಾತಾಡೋ ಟೈಮ್ ಬರುತ್ತೆ. ಕೆಲವೊಂದು ಟೈಮಲ್ಲಿ ತಾಳ್ಮೆ ಮೌನವೇ ಉತ್ತರ ಅಂತಾರಲ್ಲ, ಹಾಗಾಗಿ ಮೌನದಿಂದ ಇರೋದು ತುಂಬ ಒಳ್ಳೆಯದು. ಅದಕ್ಕೆ ಕೆಲವೊಮ್ಮೆ ಏನಾಗ್ಬಿಡುತ್ತೆ ಅಂದರೆ ತಾಳ್ಮೆ ತುಂಬ ಮುಖ್ಯ. ನಾವೆಷ್ಟು ತಾಳ್ಮೆಯಿಂದ ಲೈಫಲ್ಲಿ ಇರ್ತೀವಿ ಅಷ್ಟು ಮುಖ್ಯ. ನಾವು ಕೆಲವೊಮ್ಮೆ ಒಳ್ಳೆಯದೇ ಮಾಡಿರ್ತೀವಿ, ಆದ್ರೂ ಕೆಲವೊಮ್ಮೆ ತಪ್ಪಾದಾಗ ಛೇ ನೀವು ತುಂಬ ಆತುರ ಪಟ್ಬಿಟ್ರಿ ಅಂತೇಳಿ ನಮಗೆ ಯಾರ್ಯಾರೋ ಬುದ್ಧಿವಾದಗಳು ಹೇಳೋಕ್ಕೆ ಬರ್ತಾರೆ. ಬಟ್ಟು ಫ್ರೆಂಡ್ಸ್, ನಾನು ಯಾಕೆ ಹೇಳ್ತಿದ್ದೀನಿ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಇದು ಯಾಕೆ ತಾಳ್ಮೆಯಿಂದ ಇರಬೇಕು, ಕೆಲವೊಂದು ವಿಷಯ ತುಂಬ ನಾವು ತಾಳ್ಮೆಯಿಂದ ವರ್ತಿಸ್ಬೇಕಂತ ನಾನು ಯಾಕೆ ಹೇಳ್ತೀನಿ ಅಂತ. ಏಕೆಂದರೆ ನಾವು ಒಳ್ಳೆಯದನ್ನೇ ಮಾಡಿರ್ತೀವಿ, ಕೆಲವೊಮ್ಮೆ ಅದು ಕೆಟ್ಟದಾಗಿ ನಮಗೆ ಪರಿಣಮಿಸುತ್ತೆ. ಯಾಕೆಂದರೆ ನಾವು ಒಳ್ಳೇದು ಮಾಡಿದ್ರು ಸಿಟ್ಟಲ್ಲಿ ನಾವು ಮಾಡಿದ್ದು ತಪ್ಪು ಮಾಡಿದ್ದು ಅಂತಲೇ ನಮಗೆ ಹೇಳ್ತಾರೆ. ಹಾಗಾಗಿ ನಾನು ಹೇಳೋ ಒಂದು ಮಾತು ಏನಂದರೆ, ತುಂಬ ಸ್ವಲ್ಪ ಸೈಲೆಂಟಾಗಿ ನೀವೇನೋ ಕೆಲಸಗಳು ಮಾಡೋದು ಇಲ್ಲ ಇನ್ನೇನೋ ಮಾಡೋದನ್ನೋ ಸ್ವಲ್ಪ ಸೈಲೆಂಟಾಗಿ ಮಾಡಿ, ಸಿಟ್ಟಿನ ಕೈಗೆ ಬುದ್ಧಿ ಕೊಡಬೇಡಿ. ಫುಡ್ ಆಯಿತು ಇವಾಗ. ಏಕೆ ಅಂತಂದರೆ ನಾನು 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 ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಲೈಫು ಅನ್ನೋದು ಆಯಿತಾ, ಕೆಲವೊಮ್ಮೆ ನಾವೆಷ್ಟೇ ಒಳ್ಳೇದು ಮಾಡಿದ್ರೂ ಒಂದು ತಪ್ಪನ್ನು ಜನ ಅದನ್ನು ಎತ್ತಿ ಎಣಿಸ್ತಾರೆ. ಅದು ಅದು ಏನಂತ ಗೊತ್ತಿಲ್ಲ, ಅದು ಜನಗಳ್ದು ಬುದ್ಧಿನ ಹಾಗೇನೋ ಗೊತ್ತಿಲ್ಲ. ನಾವು ನೂರು ಒಳ್ಳೇದು ಮಾಡಿ ಆಯಿತಾ, ನೂರು ಒಳ್ಳೇದನ್ನು ಮಾಡಿ ಒಂದೇ ಒಂದು ತಪ್ಪು ಮಾಡಿದರೆ ಅವರಿಗೆ ಆ ನೈಂಟಿ ನೈನ್ ಒಳ್ಳೇದು ಕಣ್ಣಿಗೆ ಕಾಣಿಸೋದೇ ಇಲ್ಲ. ಆ ಒಂದು ತಪ್ಪನ್ನು ಹಿಡ್ಕೊಂಡು ಆಯಿತಾ ಜೋತ್ ಬೀಳ್ತಾ ಇರ್ತಾರೆ. ಕೆಲವೊಮ್ಮೆ ಏನೂ ಮಾಡೋಕ್ಕಾಗ್ದಂಥ ಪರಿಸ್ಥಿತೀಲಿ ನಾವಿರ್ತೀವಿ. ಈ ಈ ಒಂದು ತಿಂಗಳಿಂದ ಏನು ನಡೀತಾ ಇದೆ ವಿದ್ಯಮಾನ, ನ್ಯೂಸ್ ಚಾನಲ್ಗಳಲ್ಲಾಗಿರ್ಬೋದು, ನ್ಯೂಸುಗಳನ್ನ ನೋಡಿದಾಗ ಕೆಲವೊಮ್ಮೆ ನಮಗೆ ಏನನ್ಸುತ್ತೆ ಅಂದರೆ, ನಾವೇ ಒಂದು ಡಿಸಿಷನ್ನಿಗೆ ಬಂದುಬಿಡ್ತೀವಿ, ಆಯಿತಾ? ತಪ್ಪಾಗಿದೆ, ಬೆಂಕಿ ಇಲ್ಲದೆ ಹೊಗೆ ಹೊರಡಲ್ಲ, ಹಾಗೆ ಹೀಗೆ ಅಂತ. ಕೆಲವೊಮ್ಮೆ ಪ್ರತ್ಯಕ್ಷವಾಗಿ ಕಂಡ್ರೂ ಪ್ರಮಾಣಿಸಿ ನೋಡು ಅಂತೇಳಿ ನಮ್ಮ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ಯಾವುದನ್ನು ನಂಬದೇನೆ ಪ್ರತ್ಯಕ್ಷವಾಗಿ ಕಂಡ್ರೂ ಪ್ರಮಾಣಿಸಿ ನೋಡಿ ಅಂತ ಯಾಕೆ ಹೇಳಿದ್ದಾರೆ ಅಂದರೆ, ಕೆಲವೊಮ್ಮೆ ಪ್ರತ್ಯಕ್ಷವಾಗಿ ಕಂಡಿದ್ದು ಕೂಡ, ನೋಡಿದ್ದು ಕೂಡ ಸುಳ್ಳಾಗ್ಬೋದು, ಕೇಳಿದ್ದು ಕೂಡ ಸುಳ್ಳಾಗ್ಬೋದು. ಪ್ರಮಾಣಿಸಿ ನೋಡಿದ್ರೇ ಗೊತ್ತಾಗೋದು ಸತ್ಯದ ಅಂಶ ಅಂತ ಹೇಳ್ತಾರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಮ್ಮೆ ಆಯಿತಾ ಹಾಗಾಗುತ್ತೆ. ನಾನು ಅದಕ್ಕೋಸ್ಕರವಾಗೇ ನಾನು ಹೇಳ್ತಾ ಇರೋದು. ದಯವಿಟ್ಟು ಯಾವುದೇ ಒಂದು ವಿಷಯಗಳನ್ನಾಗಲಿ ನೀವೇ ಒಂದು ಡಿಸಿಷನ್ನಿಗೆ ಬರಬೇಡಿ. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ತಪ್ಪು ಮಾಡಿರೋದು ಆಯಿತಾ ಯಾರೇ ಆಗಿರಲಿ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಬಟ್ ಆ ತಪ್ಪನ್ನು ಸುಮ್ಮ ಸುಮ್ಮನೆ ಯಾರೂ ಮಾಡಲ್ವಲ್ಲ ಅನ್ನೋದು ನನ್ನ ಒಂದು. ಈಗ ಎರಡು ಕೈಗೆ ಸೇರಿದರೆ ಚಪ್ಪಾಳೆ ಅಂತ ಹೇಗೆ ಹೇಳ್ತಾರೋ ಹಾಗೆ ಒಂದು ತಪ್ಪು ನಡಿಬೇಕು ಅಂತ ಅಂದ್ಕೊಂಡಾಗ ಅಲ್ಲಿ ಇಬ್ಬರದ್ದು ಕೂಡ ತಪ್ಪಿರುತ್ತೆ. ಸುಮ್ಮನೆ ನಾವು ಒಬ್ಬರದನ್ನೇ ತಪ್ಪು ಅಂತ ಹೇಳೋಕ್ಕೆ ಆಗಲ್ಲ. ಹಾಗಾಗಿ ನಾನು ಏನೇ ನಾ ಇವಾಗ ನಾನು ಇಲ್ಲಿ ಯಾರ ಪರ ವಹಿಸಿ ಕೂಡ ಮಾತಾಡ್ತಾ ಇಲ್ಲ. ನಾನು ನಾನು ಮಾತಾಡ್ತಾ ಇರೋದೇನೆಂದರೆ, ಇವಾಗ ಸುಮ್ಮ ಸುಮ್ಮನೆ ಯಾರು ಯಾರಿಗೂ ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ತಪ್ಪುಗಳು ಇಬ್ಬರ ಕಡೆಯಿಂದನೂ ಆಗಿರುತ್ತೆ, ಸರಿಯಾ? ಇಲ್ಲಿ ಏನೇ ಒಂದು ವಿಷಯ ಒಂದು ದೊಡ್ಡದಾಗಬೇಕು ಅಂತಂದಾಗ ಅಲ್ಲಿ ಒಂದು ಏನೋ ಒಂದು ವಿಷಯ ನಡೆದಿರುತ್ತೆ, ಹಾಗಾಗಿ ಆ ವಿಷಯ ದೊಡ್ಡದಾಗೋದು. ಟೈಮ್ ಬಂದಾಗ ಎಲ್ಲವೂ ಎಲ್ಲರಿಗೆ ಅರ್ಥ ಆಗುತ್ತೆ. ಇಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಕೆಲವೊಮ್ಮೆ ನಾವೇನೋ ಅಂದ್ಕೊಳ್ತೀವಿ, ಆದರೆ ಅಲ್ಲಿ ಬೇರೆ ಏನೋ ಆಗಿರುತ್ತೆ, ಅದು ಆ ಕ್ಷಣ ಗೊತ್ತಾಗಲ್ಲ. ಸ್ವಲ್ಪ ಸಮಯ ಕಳೆದ ನಂತರ ಅಲ್ಲಿ ಏನು ನಡೆದಿತ್ತು, ಅಲ್ಲಿ ಏನಾಗಿತ್ತು ಅನ್ನೋದು ಆವಾಗಲೇ ಗೊತ್ತಾಗೋದು. ಅದಕ್ಕೆ ದಯವಿಟ್ಟು ಈಗಲೇ ಕಮೆಂಟ್ ಮಾಡಿ, ಈಗಲೇ ನೀವೆಲ್ಲ ಮಾಡಿ, ನಿಮ್ಮ ಎನರ್ಜಿನ ವೇಸ್ಟ್ ಮಾಡ್ಕೋಬೇಡಿ. ಟೈಮ್ ಬರಲಿ, ಟೈಮ್ ಬಂದಾಗ ಎಲ್ಲವೂ ಅರ್ಥ ಆಗುತ್ತೆ, ಎಲ್ಲವೂ ಏನಕ್ಕಾದು ಅನ್ನೋದು ಅರ್ಥ ಆಗುತ್ತೆ. ನಾನು ಇಲ್ಲಿ ಒಂದು ವಿಷಯನ ಹೇಳಬೇಕು ಅಂತಿರೋದು ಯಾಕೆ ಅಂದರೆ, ಜನ ತುಂಬ ಅಂತ ಹೇಳ್ತಾರಲ್ಲ, ಒಂದು ವಿಷಯ ಸಿಕ್ಕಿದರೆ ಇವಾಗ ಸೋಷಿಯಲ್ ಮೀಡಿಯಾ ದುಡ್ದಿರೋದ್ರಿಂದ ಅವ್ರ ಮನೆಯವ್ರಿಗೆ ಗೊತ್ತಿರಲ್ಲ ಅವ್ರ ಮನೇಲಿ ಏನು ನಡೆದಿದೆ ಅನ್ನೋದು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಆ ವಿಷಯ ಸ್ಪ್ರೆಡ್ ಆಗಿರುತ್ತೆ. ಅಂದರೆ ಈಗ ಪ್ರಪಂಚ ಆಗಿದೆ. ಹಾಗಾಗಿ ನೀವು ಯಾರಿಗೆ ಹೆಲ್ಪ್ ಮಾಡಬೇಕು ಅಂತನೋ ಇನ್ನೊಂದು ಮಾಡಬೇಕು ಅಂತನೋ ಸಿಟ್ಟಿನ ಕೈ ಹಾಂ ಸ್ಟಾರ್ಟ್ ಮಾಡು.
ಮಾಡಿದ್ದೀನಲ್ಲ.
ಅದನ್ನ ಸರಿ ಕಟ್ ಮಾಡಿ.
ಹ್ಞೂ.
ಏನೋ ಫ್ರೆಂಡ್ಸ್, ನನಗೆ ಗೊತ್ತಿರೋದನ್ನು ನಾನು ಹೇಳಿದೆ. ಯಾಕೆ ಅಂತಂದರೆ ಕೆಲವೊಮ್ಮೆ ಕೆಲವೊಂದು ವಿಷಯನ ಹೇಳಬೇಕು, ಶೇರ್ ಮಾಡಬೇಕು ಅಂತಲೇ ಇರುತ್ತೆ ಮನಸ್ಸಲ್ಲಿ. ಬಟ್ಟು ಕೆಲವೊಂದು ಕಾರಣಗಳಿಂದ ಮಾಡೋಕ್ಕಾಗಲ್ಲ. ಬಟ್ ನನ್ನ ಅನಿಸಿಕೆ, ಯಾರಿಗೋಸ್ಕರನೂ ಏನಕ್ಕೋಸ್ಕರನೂ ಸಿಟ್ಟಿನ ಕೈಗೆ ಬುದ್ಧಿ ಕೊಡಬೇಡಿ. ನಾಳೆ ಸಫರ್ ಆಗೋದು ನೀವೇನೆ, ಯಾರೂ ಬರಲ್ಲ.
ಹ್ಞೂ ಫ್ರೆಂಡ್ಸ್, ಇಲ್ಲಿ ನೋಡಿ, ಜೋ ಫುಡ್ ಡೈರಿ. ಇಷ್ಟು ದಿನ ನನಗೆ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಅಂತ ಆಯಿತಾ ಹೇಳೋಕ್ಕಾಗ್ತಾಯಿರಲ್ಲ, ಇವತ್ತು ಹೇಳ್ತಾ ಇದ್ದೀನಿ. ಪ್ಲೀಸ್ ಜೋ ಫುಡ್ ಡೈರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನೀವು ಸಬ್ಸ್ಕ್ರೈಬ್ ಮಾಡಿದರೆ ತಾನೇ ನನಗೆ ವಿಡಿಯೋ ಹಾಕೋಕ್ಕಾಗೋದು. ಸುಮ್ಮನೆ ಆಯಿತಾ ವಿಡಿಯೋ ಹಾಕೋಕ್ಕಾಗಲ್ವಲ್ಲ. ಫ್ರೆಂಡ್ಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನು ಕೂಡ ನಾನು ಬರಿತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ಅಲ್ವಾ ನಮಗೆ ನೆಕ್ಸ್ಟು ಏನಾದರೂ ಒಂದು ವಿಡಿಯೋನ ಮಾಡೋಕ್ಕಾಗೋದು. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು. ನೀವು ಸಬ್ಸ್ಕ್ರೈಬ್ ಮಾಡಿದ್ರೇ ನಮಗೆ ವಿಡಿಯೋಗಳನ್ನ ಹಾಕೋಕ್ಕಾಗೋದು. ಹಾಗಾಗಿ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ. ಇಲ್ಲಿ ಏನು ಗೊತ್ತಾ, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೇನಾಗುತ್ತೆ ಅಂದರೆ, ಓಕೆ ವಿಡಿಯೋ ಹಾಕೋಣ, ಅದು ಏನೇ ಆಗಲಿ ನಮಗೆ ಗೊತ್ತಿರೋ ವಿಡಿಯೋ ಹಾಕೋಣ ಅನಿಸುತ್ತೆ. ಇಲ್ಲಾಂದರೆ ಏನಾಗುತ್ತೆ ಹೇಳಿ, ಛೇ ಯಾರೂ ಸಬ್ಸ್ಕ್ರೈಬ ಮಾಡಲ್ಲಪ್ಪ, ನಾವು ಏನಕ್ಕೆ ವಿಡಿಯೋ ಹಾಕೋಣ ಅನಿಸುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನು ಕೂಡ ಬರಿತಾ ಇದ್ದೀನಿ ಆಯಿತಾ. ಯಾಕೆ ಅಂತಂದರೆ ನಾನು ಈಗ ಪ್ಲೀಸ್ ಮಾಡಿ ಕೇಳ್ತಾ ಇದ್ದೀನಿ. ಹಾಗಾಗಿ ಯಾವ ರೀತಿ ಕೇಳಬೇಕು ಅಂತ ನಂಗೆ ಗೊತ್ತಾಗಲಿಲ್ಲ. ಹಾಗಾಗಿ ಓಕೆ ಇದನ್ನೇ ಬರೆದ್ಬಿಟ್ಟು ಕೇಳೋಣ ಅಂತೇಳಿ ಕೇಳ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ my channel Jo food diary. YouTube ಅನ್ನೋದು ಎಲ್ಲರೂ ವಿಡಿಯೋ ಮಾಡ್ಬೋದು. ನೀವು ಮಾಡಿ, ನೀವು ಚಾನಲ್ ಓಪನ್ ಮಾಡಿ ಮಾಡಿ ನಿಮಗೆ ಗೊತ್ತಿರೋ ಚಿಕ್ಕ ಪುಟ್ಟ ವಿಡಿಯೋ ಹಾಕಿ, ನೋ ಪ್ರಾಬ್ಲಮ್. ಇಂಥದ್ದೇ ವಿಡಿಯೋ ಹಾಕಬೇಕು ಅಂಥದ್ದೇ ವಿಡಿಯೋ ಹಾಕಬೇಕು ಅಂತ ನಿಮ್ಮನ್ನು ಯಾರೂ ಕೇಳಲ್ಲ. ಹಾಗಾಗಿ ನೀವು ಇಂಥದ್ದೇ ವಿಡಿಯೋ ಹಾಕಬೇಕು ಅನ್ನೋದೇನಿಲ್ಲ, ನಿಮ್ಮ ಕೈಲಿ ಆಯಿತಾ ಚಿಕ್ಕ ಪುಟ್ಟ ವಿಡಿಯೋ ಹಾಕೋಕ್ಕಾದ್ರೂ ಹಾಕಿ. ನಾನು ಕೂಡ ಹಾಗೆ, ನನಗೇನಾದರೂ ಎಸ್ ಎಸ್ ಯು ಬಿ ಮತ್ತು ಎಸ್ಸಾ ಎಸ್ ಫ್ರೆಂಡ್ಸ್, ನಾನು ಏನಾದರೂ ಒಂದು ವಿಷಯ ಹೇಳ್ತಾ ಇದ್ದೀನಿ ಅಂತಂದರೆ ಅದರಲ್ಲಿ ನೂರು ಅರ್ಥ ಇರುತ್ತೆ. ಯಾಕೆಂದರೆ ಲೈಫಲ್ಲಿ ನಾನು ತುಂಬ ನೋಡ್ಬಿಟ್ಟಿದ್ದೀನಿ. ನಾವು ಸಿಟ್ಟಲ್ಲಿ ನಮ್ಮವರಿಗೆ ಒಳ್ಳೇದು ಮಾಡೋಕೆ ಹೋಗ್ತೀವಿ, ಅದು ಕೊನೆಗೆ ನಮಗೇ ಬಂದು ಅಟ್ಕಾಯಿಸ್ಕೊಳುತ್ತೆ. ಹಾಗಾಗಿ ದಯವಿಟ್ಟು ಕೋಪದ ಕೈಗೆ ಬುದ್ಧಿ ಕೊಡಬೇಡಿ. ನಾನು ಹೇಳೋದು ಇಷ್ಟೇ, ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಇದೆಯಲ್ಲ, ಆಮೇಲೆ ನೀವೇ ಅಯ್ಯೋ ನಾವು ಹಿಂಗೆ ಮಾಡಿಬಿಟ್ವಲ್ಲ ಅಂತ ಸಫರ್ ಪಡ್ತೀರಾ. ಯಾಕೆ ಅಂತಂದರೆ ನಮ್ಮವ್ರಿಗೆ ನಾವು ಒಳ್ಳೇದು ಮಾಡೋಕ್ಕೋಗಿ ಕೊನೆಗೆ ನಾವು ಇದಕ್ಕೆ ಸಿಗಾಕೊಂಡಾಗ ಯಾರೂ ಇರೋಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ಲೈಫಲ್ಲಿ ಕಲಿಬೇಕಾಗಿದ್ದು ತುಂಬಾ ಇದೆ ನಾವು. ಆದರೆ ಇದೆಲ್ಲ ಒಂದು ಪಾಠ. ಯಾರಿಗೆ ಪಾಠ ಅಂತಂದರೆ ಇದು ನಮಗೇ ದೊಡ್ಡ ಪಾಠ. ನಾವು ಕೆಲವೊಮ್ಮೆ ಅಂದ್ಕೊಳ್ತೀವಿ ಆಯಿತಾ, ಬಟ್ಟು ಅದು ಎಲ್ಲದಕ್ಕಿಂತನೂ ದೊಡ್ಡದಾಗಿ ಆಗೋದು ಅಂದರೆ ನಾನು ಅದೇ ಹೇಳೋದು, ಪ್ಲೀಸ್ ನೀವು ಸಿಟ್ಟಿನ ಕೈಗೆ ಬುದ್ಧಿ ಕೊಡಬೇಡಿ. ಕೊಟ್ಟರೆ ತುಂಬ ನೀವು ಮತ್ತು ಎಸ್ ಯು ಬಿ ಎಸ್ ಸಿನಾ ತುಂಬ ಸಫರ್ ಆಗಬೇಕಾಗುತ್ತೆ. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ನನ್ನ ಲೈಫಲ್ಲಿ ತುಂಬ ನಾನು ಸಫರ್ ಆಗಿದ್ದೀನಿ. ಮನುಷ್ಯನ ಸಿಟ್ಟು ಕೊನೆಗೆ ನಮ್ಮನ್ನು ಎಲ್ಲಿಗೋ ತಂದು ನಿಲ್ಲಿಸುತ್ತೆ. ಪ್ಲೀಸ್ ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೋ ಫುಡ್ ಡೈರಿ ಸಿ ಆಯಿತಾ ಆರು. ಕೆಲವೊಮ್ಮೆ ಒಳ್ಳೆ ಕೆಲಸಗಳೇ ಕೆಲವೊಮ್ಮೆ ನಮಗೆ ಇದಾಗ್ತವೆ, ಏನು ಮಾಡೋಕ್ಕಾಗಲ್ಲ. ಆದರೂ ಇದಕ್ಕೆ ತುಂಬ ಪೇಷನ್ಸ್ ಬೇಕು ಅನ್ನೋದು ನನಗೆ ಇವಾಗಲೇ ಗೊತ್ತಾಗಿದ್ದು. ಆದರೆ ತುಂಬ ಪೇಷನ್ಸಿಂದ ಮಾಡಬೇಕಿದು. ಕೆಲವೊಮ್ಮೆ ಅಂತ ಹೇಳ್ತಾರಲ್ಲ, ಪೇಷನ್ಸು ತುಂಬ ಮುಖ್ಯ ಅನ್ನೋಂಗೆ ಇದಕ್ಕೆ ಪೇಷನ್ಸು ತುಂಬ ಮುಖ್ಯ. ಇದು ಪೇಷನ್ಸಿಗೆ ಒಂದು ಉದಾಹರಣೆ ಅಂತ ನಾನು ಇದನ್ನು ಮಾಡಿ ತೋರಿಸ್ತಾ ಇರೋದು ಅಷ್ಟೇ. ಯಾಕೆಂದರೆ ಲೈಫಲ್ಲಿ ತುಂಬ ಪೇಷನ್ಸಿಂದ ವರ್ತಿಸ್ಬೇಕು ನಾವು. ಯಾಕೆಂದರೆ ನಾವು ಯಾರಿಗೋ ಏನೋ ಮಾಡೋಕ್ಕೋಗಿ ಕೊನೆಗೆ ಅದರಿಂದನೇ ನಾವು ಸಿಗಾಕೊಳ್ತೀವಿ. ಅದು ಆಗಬಾರ್ದು ಅನ್ನೋದಕ್ಕೋಸ್ಕರವಾಗಿ ನಾನು ನೋಡಿ ಇದೆಷ್ಟು ನಮಗೆ ನೋಡಿ ಚಿಕ್ಕ ವಿಷಯ, ಬಟ್ ಆದರೆ ಇದು ಎಷ್ಟು ಪೇಷನ್ಸಿಂದ ಮಾಡಬೇಕು ನೋಡಿ. ಹಾಗೆ ಕೆಲವೊಂದು ವಿಷಯಗಳು ಹಾಗೇ ನಮ್ಮ ನಮ್ಮ ಪೇಷನ್ಸನ್ನು ಚೆಕ್ ಮಾಡುತ್ತೆ. ನಾವು ಆ ಟೈಮಲ್ಲಿ ಸ್ವಲ್ಪ ಪೇಷನ್ಸಿಂದ ವರ್ತಿಸಿದರೆ ಎಲ್ಲವೂ ಆಗುತ್ತೆ. ಕೆಲವೊಂದನ್ನು ನಾವು ತುಂಬ ಪೇಷನ್ಸಿಂದನೇ ನಾವು ವರ್ತಿಸ್ಬೇಕು. Almost done friends. ನೋಡಿ friends, Joe food diary, okay, subscribe ಮಾಡಿ please. Thank you for watching video. Please subscribe ಮಾಡಿ Joe food diary subscribe. Thank you very much.